ವೀಕ್ಷಕರಿಗೆ ನಮಸ್ಕಾರ. ಚಳಿಗಾಲಕ್ಕೆ ಒಂದು ಒಳ್ಳೆ ಸೋಪ್ ಅಂತಲೇ ಹೇಳ್ಬೋದು. ಕಾಫಿ ಪೌಡ್ರಿಂದ ಒಂದು ಗ್ಲಿಸರಿನ್ ಇದು ಸೋಪ್ ಬೇಸ್ ಯೂಸ್ ಮಾಡಿ ಯಾವ ರೀತಿ ಸೋಪ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ನಾನು ಆ್ಯಕ್ಚುಲಿ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ ಗ್ಲಿಸರಿನ್ನು ಬೇಸು, ಅದು ಒಂದು 50 ಗ್ರಾಮ್ಸ್ ತೊಗೊಂಡಿದ್ದೀನಿ. ಮತ್ತು ಈ ಒಂದು ಸೋಪ್ ಬೇಸ್ ಏನಿರುತ್ತಲ್ಲ ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಎರಡನ್ನು ಸೋಪ್ ಬೇಸು. ಇಲ್ಲ ನಮಗೆ ಇದು ಯಾವುದೂ ಸಿಗಲಿಲ್ಲ, ನಮಗೆ ಮಾಡೋಕ್ಕೆ ಇದು ಆಗಲಿಲ್ಲ ಅಂದರೆ ನೀವು ಪಿಯರ್ಸ್ ಸೋಪ್ ಸಿಗುತ್ತಲ್ವ, ಪಿಯರ್ಸ್ ಸೋಪಿಂದ ಸಹ ನಾವು ಅದನ್ನ ಸೋಪನ್ನ ಮಾಡ್ಕೋಬೋದು. ಈ ಚಳಿಗಾಲದಲ್ಲಿ ಮೈ ಒಡೆಯುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದು ವೀಕ್ಷಕರೇ. ಈ ಥರ ಸಿಗುತ್ತೆ ಇದು, ಮೀಶೋದಲ್ಲಿ ತರಿಸಿದ್ದೆ ನಾನು. ನೋಡಿ, ಪಿಯರ್ಸ್ ಸೋಪನ್ನು ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆಗೆ ನಾನು ನೀಮ್ ಸೋಪು ಪಿಯರ್ಸ್ ಸೋಪಿಂದನೇ ಮಾಡಿ ತೋರಿಸಿದ್ದೀನಿ ನಾನು. ಅದಕ್ಕೆ ಆಫ್ ಆಫ್ ತೊಗೊಂಡಿದ್ದೀನಿ. ಆದರೆ ಸ್ವಲ್ಪ ಬೇಗ ಸೌದೋಗುತ್ತೆ ಇದು. ಹಾರ್ಡ್ ವಾಟ್ರ್ ಇದ್ದರೆ ಇದೇನಿದು ಬೇಗನೆ ಹೋಗ್ಬಿಡುತ್ತೆ, ಕರಗೋಗುತ್ತೆ ಸೋಪು. ಒಂದು ಪಾತ್ರೆಗೆ ಒಂದೊಂದು ರೂಪಾಯಿದ್ದು ಇದು ಬ್ರೂ ಕಾಫಿ ಪೌಡ್ರ್ ಪ್ಯಾಕೆಟ್ ಸಿಗುತ್ತಲ್ಲ, ಅದಕ್ಕೆ ಇದನ್ನೆಲ್ಲ ಕಟ್ ಮಾಡಿ ಹಾಕಬೇಕು. 5 ಪಾಕೆಟ್, ಒಂದು 3 ಬಂದುಬಿಟ್ಟು ಇವು ವಿಟಮಿನ್ ಇ ಕ್ಯಾಪ್ಸಲ್ಸು. ಅದನ್ನು ನೀವು ಮುಂಚೆ ನೆನೆ ಇಟ್ಕೊಂಡ್ರೆ ಹಾಗೇ ಹಾಕ್ಬಿಡ್ಬೋದು. ಆಮೇಲೆ ನಾನು ಖಾದಿದು ಇದು ತೊಗೊಂಡಿದ್ದೀನಿ, ಎಸೆನ್ಷಿಯಲ್ ಆಯಿಲ್. ನಿಮ್ಮ ಹತ್ರ ಯಾವುದಿರುತ್ತೆ ಎಸೆನ್ಷಿಯಲ್, ಅದು ಸ್ವಲ್ಪ ಘಮಕ್ಕೆ ಅಷ್ಟೇ. ಆಮೇಲೆ aloe vera gel, rose water, ಯಾವುದೇ ರೀತಿ ನೀರು ಮಿಕ್ಸ್ ಮಾಡಿ ನಾನೇನು ಮಾಡಿಲ್ಲ. ಆಮೇಲೆ ಇದು ಆಲಿವ್ ಆಯಿಲ್. ಆಲಿವ್ ಆಯಿಲು ನಮಗೆ ಬಾಡಿಗೆ ಸಾಫ್ಟ್ನೆಸ್ ಕೊಡುತ್ತೆ. ಚಳಿಗೆ ತುಂಬ ಮೈ ಒಡೆದು ಒಂಥರ ಬಿಳಿ ಬಿಳಿ ಆಗುತ್ತೆ ನೋಡಿ, ಹಿಂಗೆ ರಬ್ ಮಾಡಿಕೊಂಡ್ರೆ. ಆ ಥರ ಏನೂ ಆಗಲ್ಲ. ಇವು ಮಾಡಿಟ್ಕೊಂಡ್ರೆ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿ ಇದಾಗುತ್ತೆ. ಎರಡೆರಡು ಸ್ಪೂನ್ ತೊಗೊಂಡಿದ್ದೀನಿ ವೀಕ್ಷಕರೇ, 3. ಇದನ್ನೆಲ್ಲ ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಒಂದು ಎರಡೇ ಡ್ರಾಪ್ ಸಾಕು. ಎಸೆನ್ಷಿಯಲ್ ಆಯಿಲು ತುಂಬ ಚೆನ್ನಾಗಿ ಇರುತ್ತೆ ಅದು. ಒಂದು ಡ್ರಾಪ್ ಇಲ್ಲ 2 ಡ್ರಾಪ್ ಹಾಕಿದರೂ ಸಾಕು. ನಿಮ್ಮ ಮನೇಲಿ ಯಾವುದಿರುತ್ತೋ ಆ ಎಸೆನ್ಷಿಯಲ್ ಆಯಿಲ್, ರೋಸ್ಮೇರಿದಾಗಲಿ ಯಾವುದಾದ್ರೂ ಇದ್ರೂ ಹಾಕ್ಬೋದು. ಇದನ್ನೆಲ್ಲ ಕಟ್ ಮಾಡಿ ನಾವು ಇದು ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೇ ನೋಡಿ ಈಗ ರೆಡಿಯಾಗಿದೆ. ಒಂದು ಪಾತ್ರೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಆ ನೀರು ಚೆನ್ನಾಗಿ ಕಾಯಬೇಕು. ಆ ಕಾದ್ಮೇಲೆ ಅದ್ರ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡು ಈ ಸೋಪು ಬೇಸೇನು ನಾವು ಗ್ಲಿಸರಿನ್ನು ಸೋಪ್ ಬೇಸು ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಚೆನ್ನಾಗಿ ಕರಗಬೇಕದು. ಕರಗೋ ಥರ ನಾವು ಕರಗಿ ಆದಮೇಲೆ ಇದೇನು ಮಿಶ್ರಣ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ರೋಸ್ ವಾಟ್ರು, ಆಲಿವ್ ಆಯಿಲ್ದು ಅದೆಲ್ಲ, ಕಾಫಿ ಪೌಡ್ರದ್ದು ಅದನ್ನೆಲ್ಲದನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಕರಗಬೇಕು ವೀಕ್ಷಕರೇ. ಅದು ಪೂರ ಇದ್ರ ಜೊತೆಗೆ ಸೋಪ್ ಬೇಸ್ ಜೊತೆಗೆ ಮಿಕ್ಸ್ ಎಲ್ಲ ಆದಮೇಲೆ ನಾವು ನಿಮ್ಮ ಮನೇಲಿ ಯಾವ ಥರ ಮೌಲ್ಡ್ ಇರುತ್ತೋ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಮಾಮೂಲು ಮೌಲ್ಡ್ ಆದರೆ ಅದಕ್ಕೆ ಗ್ಲಿಸರಿನೋ ಏನಾದರೂ ಹಚ್ಚಬೇಕು. ನನ್ನ ಹತ್ರ ಸಿಲಿಕಾನ್ ಮೌಲ್ಡ್ ಇದೆ, ಅದಕ್ಕೆ ಸಿಲಿಕಾನ್ ಮೌಲ್ಡ್ಗೆ ಏನು ಹಚ್ಚೋದು ಬೇಡ, ಡೈರೆಕ್ಟಾಗಿಯೇ ಹಾಕ್ಬೋದು. ನೋಡಿ, ಈ ಥರ ತೋರಿಸ್ತಾ ಇದ್ದೀನಲ್ಲ, ಅದಕ್ಕೇನು ಹಚ್ದಂಗೆ ಹಾಕಿಬಿಟ್ಟು ಈಗ ನಾವು ಭಾಳ ಹೊತ್ತು ಬಿಟ್ಟರೆ ನೀಟಾಗಿ ಬರುತ್ತೆ ಇದು. ನಾನು 4 ಅವರ್ಸ್ ಬಿಟ್ಟಿದ್ದೆ, ನೋಡಿ ನೀಟಾಗಿ ಬಂದಿದೆ. ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿ ಯೂಸ್ ಮಾಡ್ಕೋಬೋದು, ಆದರೆ ಬೇಗ ಕರಗುತ್ತೆ, ಅದನ್ನೇ ಹೇಳೋದು. ಈ ಕ್ಲಿಂಗ್ ಕವರ್ ಅಂತ ಸಿಗುತ್ತೆ ಇದರಲ್ಲಿ, ತೊಗೊಂಡು ಅದರಲ್ಲಿ ಏನು ಮಾಡಬೇಕು, ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ನಾವು ಹಂಗೆ ಬಾಕ್ಸ್ಗೆ ಹಾಕಿಟ್ಟಾಗ ಆ ಪೇಪರ್ಗೆ ಪ್ಲಾಸ್ಟಿಕ್ ಇದಕ್ಕೆ ರ್ಯಾಪ್ ಮಾಡಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೊಳ್ಳೋಕ್ಕೆ ಬರುತ್ತೆ ವೀಕ್ಷಕರೇ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.